ನಮಸ್ತೆ. ಅಗಸ್ತ್ಯ ಸಿಟ್ಟಿನಿಂದ ನೋಡ್ದ. ಆ ಟೈಮ್ನಲ್ಲಿ ಫೋನ್ ಮಾಡಿದ್ದಾರೆ ಅಂದರೆ ಏನೋ ಮುಖ್ಯವಾದ ಕೆಲಸ ಇರ್ಬೋದು ನೋಡು ಅಂತ ಅವನ ಮೇಲೆ ಮಲಗಿದ್ದ ನಾನು ಕೆಳಗಿಳಿಯಲು ಪ್ರಯತ್ನಿಸಿದೆ. ಆದರೂ ಅವನು ನನ್ನ ಕೂದಲನ್ನು ಬಿಡಲಿಲ್ಲ. ಕೈ ಚಾಚಿ ಫೋನ್ ತೆಗೆದುಕೊಂಡೆ. ಅದು ಕ್ರಿಶ್ ಹೆಸರು ತೋರಿಸ್ತಿತ್ತು. ಈ ಟೈಮ್ನಲ್ಲಿ ಯಾಕೆ ಫೋನ್ ಮಾಡಿದ್ದಾನೆ ಹೇಳು ಎಂದು ಸ್ಪೀಕರ್ ಆನ್ ಮಾಡಿ ಪಕ್ಕಕ್ಕಿಟ್ಟ. ನಂತರ ನನ್ನ ಗಲ್ಲದ ಮೇಲೆ ತುಟಿಗಳನ್ನ ಇರಿಸ್ದ. ಶು ಕೇಳು ಅಂತ ಅವನ ಬಾಯಿಗೆ ಕೈ ಅಡ್ಡ ಹಿಡಿದೆ. ಅಣ್ಣ, ದೊಡ್ಡಪ್ಪಗೆ ಸೀರಿಯಸ್ ಆಗಿದೆ. ಆ ಮಾತು ಕೇಳಿ ನಾವಿಬ್ಬರು ಶಾಕ್ ಆದ್ವಿ. ತಕ್ಷಣವೇ ಅಗಸ್ತ್ಯ ಫೋನ್ ಕೈಗೆ ತೆಗೆದುಕೊಂಡ. ನಾನು ಪಕ್ಕಕ್ಕೆ ಹೊರಕೊಂಡೆ. ಕ್ರಿಶ್ ತಾನು ಹೇಳಿದ ನಿಜವೋ ಅಲ್ವೋ ಅಂತ ಮತ್ತೊಮ್ಮೆ ಕೇಳಿದ ಅಗಸ್ತ್ಯ. ಹೌದಣ್ಣ, ದೊಡ್ಡಪ್ಪನ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ. ಹಾರ್ಟ್ ಅಟ್ಯಾಕ್. ಈಗಷ್ಟೇ ಆಸ್ಪತ್ರೆಗೆ ಸೇರಿಸಿ ನಿನಗೆ ಫೋನ್ ಮಾಡಿದೆ. ಕ್ರಿಶ್ ಕಂಠದಲ್ಲಿ ಆತಂಕವಿತ್ತು. ನಾನೀಗಲೇ ಹೊರಡ್ತೀನಿ ಅಂತ ಆಸ್ಪತ್ರೆ ವಿವರಗಳನ್ನ ಕೇಳಿ ಅಗಸ್ತ್ಯ ಫೋನ್ ಕಟ್ ಮಾಡ್ದ. ಅವನು ಗಡಿಬಿಡಿಯಾಗಿ ಟೀ ಶರ್ಟ್ ಹಾಕ್ಕೊಂಡು ಇರ್ಬೋದಾ ಅಂತ ನನ್ನ ನೋಡ್ತಾ ಕೇಳ್ದ. ಆಗಲೇ ಅವನ ಜೊತೆ ಬರಲು ನಾನು ಸಿದ್ಧನಾಗಿದ್ದೆ. ಅವನ ಪ್ರಶ್ನೆಗೆ ಅಡ್ಡವಾಗಿ ತಲೆ ಆಡಿಸ್ದೆ. ನನ್ನ ಒಬ್ಬಳೇ ಬಿಡೋದು ಇಷ್ಟ ಇಲ್ಲದೆ ನನ್ನನ್ನು ತನ್ನ ಜೊತೆ ಕರ್ಕೊಂಡು ಹೋದ. ನಾ ಹೋಗುವಷ್ಟರಲ್ಲಿ ಕ್ರಿಶ್, ಅನಿಕಾ, ಜಯಂತಿ ಆಂಟಿ ಮತ್ತು ಕ್ರಿಶ್ ತಂದೆ ನಾಲ್ಕು ಜನ ಇದ್ದರು. ಅಜ್ಜಿಗೆ ವಿಷಯ ಗೊತ್ತಿರಲಿಲ್ಲ. ಆ ಸಮಯದಲ್ಲಿ ಹೇಳಿದರೆ ಗಲಿಬಿಲಿ ಆಗ್ತಾರೆ ಅಂತ ಯಾರೂ ಹೇಳಿರಲಿಲ್ವಂತೆ. ಹೇಗಿದೆ? ಅಗಸ್ತ್ಯನ ಮೊದಲೇ ನಾನು ತಡೆಯಲಾರದೆ ಕೇಳಿದೆ. ಇನ್ನೂ ಏನೂ ಹೇಳಿಲ್ಲ ಅದಕ್ಕೆ. ಕ್ರಿಶ್ ಮಾತುಗಳು ನಿರಾಶೆಯಿಂದ ಬಂದವು. ಅಗಸ್ತ್ಯ ಯಾರೊಂದಿಗೂ ಏನೂ ಮಾತಾಡಲಿಲ್ಲ. ವೇಟಿಂಗ್ ಚೇರ್ನಲ್ಲಿ ಕುಳಿತ. ಅವನೊಂದಿಗೆ ಮಾತನಾಡಲು ಯಾರಿಗೂ ಧೈರ್ಯ ಇರಲಿಲ್ಲ. ಹೇಗಾಯಿತು ಅಂತ ನಾನು ಅಗಸ್ತ್ಯ ಮನಸ್ಸಲ್ಲಿದ್ದ ಗೊಂದಲವನ್ನು ಅರ್ಥ ಮಾಡ್ಕೊಂಡು ಕೇಳಿದೆ. ಊಟ ಮಾಡಿ ಅಂತ ಹೇಳಿದರೆ ಬೇಡ ಅಂದರು. ನಿದ್ದೆ ಬರಲಿಲ್ಲ ಅಂತ ಬಾಲ್ಕನಿಲಿ ವಾಕಿಂಗ್ ಮಾಡ್ತಿದ್ರು. ನಾನು ಫೋನ್ ಕರೆ ಮಾತನಾಡಲು ಹೊರಗೆ ಬಂದೆ. ಅವ್ರ ಹತ್ರ ಹೋಗಿ ಕೇಳುವಷ್ಟರಲ್ಲಿ ಅವರ ದೇಹ ಎಲ್ಲ ಬೆವರು ಬಿಡ್ತಿತ್ತು. ಏನಾಯಿತು ಅಂತ ಕೇಳ್ತಿರುವಾಗ ಅನ್ಕಂಫರ್ಟ್ ಆಗ್ತಿದೆ ಅಂತ ಎದೆ ಮೇಲೆ ಕೈ ಇಟ್ಕೊಂಡು ಹಿಂದಿನ ಸೋಫಾದ ಮೇಲೆ ಬಿದ್ದು ಹೋದರು. ಒಂದು ಕ್ಷಣ ನನಗೇನು ಮಾಡಬೇಕು ಅಂತ ಅರ್ಥ ಆಗಲಿಲ್ಲ. ತಕ್ಷಣ ಆಸ್ಪತ್ರೆಗೆ ಕರ್ಕೊಂಡು ಬಂದೆ ನಾನು ಮತ್ತು ಅನಿಕಾ. ಆಮೇಲೆ ಆಂಟಿಗೆ ಮತ್ತು ಡ್ಯಾಡಿಗೆ ಫೋನ್ ಮಾಡಿದೆ ಅಂತ ವಿವರಿಸ್ದ ಕ್ರಿಶ್. ಕ್ರಿಶ್ ಮಾತುಗಳನ್ನ ಕೇಳಿ ನನ್ನ ಹೃದಯ ತಕ್ಕಂತ ಹೊಡೆದ್ಕೊಂತು. ಆ ಸಮಯದಲ್ಲಿ ಕ್ರಿಶ್ ನೋಡದೆ ಹೋಗಿದ್ರೆ ದೊಡ್ಡಪ್ಪನ ಪರಿಸ್ಥಿತಿ ಏನಾಗ್ತಿತ್ತು ಅಂತ ಭಯವಾಯಿತು. ಭಯದಿಂದ ಅಗಸ್ತ್ಯನ ಕೈ ಹಿಡ್ಕೊಂಡೆ. ಅವನು ನನ್ನ ಕೈ ಮೇಲೆ ಕೈ ಇಟ್ಟು ನನ್ನ ಕಡೆ ನೋಡ್ದ. ತನ್ನ ನೋಟದಿಂದಲೇ ಗಾಬರಿ ಪಡಬೇಡ ಅಂತಿದ್ದ. ನಾನು ತಲೆಯಾಡಿಸಿ ಅವನ ಕೈನ ಗಟ್ಟಿಯಾಗಿಡಿದು ಮಡಿಲಿನಲ್ಲಿ ಇಟ್ಕೊಂಡೆ. ಈಗ ದೊಡ್ಡಪ್ಪನೂ ಇಲ್ಲದೆ ಹೋದರೆ ಅವನಿಗೆ ಯಾರೂ ಇಲ್ಲ. ನನಗೆ ತುಂಬ ಭಯ ಆಯಿತು. ಅಗಸ್ತ್ಯನ ಭಾವನೆಗಳು ಹೊರ ಕಾಣಿಸ್ತಿರ್ಲಿಲ್ಲ. ಆದರೆ ಅವನ ಒಳಗಿದ್ದ ಆತಂಕ ನನಗೆ ಅರ್ಥ ಆಗ್ತಿತ್ತು. ಅವನು ಯಾವುದಾದರೂ ಗಲಿಬಿಲಿಯಲ್ಲಿ ಇದ್ದಾಗ ಅವನ ಕಣ್ಣುಗಳು ಅತ್ತ ಇತ್ತ ಚಲಿಸುತ್ತಿರ್ತವೆ. ಏನೋ ಯೋಚಿಸ್ತಿರುವಂತೆ ಅತ್ತ ಇತ್ತ ಚಲಿಸುತ್ತವೆ. ಗಮನವೆಲ್ಲ ಇನ್ನೆಲ್ಲೋ ಇರುತ್ತೆ. ಮತ್ತೊಂದು ಅರ್ಧ ಗಂಟೆ ನಂತರ ಡಾಕ್ಟರ್ ಹೊರಗೆ ಬಂದರು. ಒಳಗಿರೋ ರೋಗಿಯ ಮಗ ಯಾರು ಇಲ್ಲಿ? ಮಗು ಮಗು ಅಂತ ಅವಾಗಿಂದ ಹೇಳ್ತಿದ್ದಾರೆ ಅಂತ ಡಾಕ್ಟರ್ ಹೇಳಿದಾಗ ಎಲ್ಲರೂ ಅಗಸ್ತ್ಯನ ಕಡೆ ನೋಡಿದ್ರು. ಅವನು ಎದ್ದು ನಿಂತ್ಕೊಂಡ. ಅವನು ಅಪಾಯದಿಂದ ಪಾರಾಗಿದ್ದಾನೆ, ಇದು ಸದ್ಯಕ್ಕೆ ಮಾತ್ರ. ಅವರನ್ನ ಶಾಂತವಾಗಿರುವಂತೆ ನೋಡ್ಕೊಳ್ಳಿ, ಇಲ್ಲವಾದರೆ ಕಷ್ಟ ಆಗುತ್ತೆ ಅಂತ ಅಗಸ್ತ್ಯನ ಕಡೆ ನೋಡಿ ನರ್ಸ್ಗೆ ಏನೋ ಹೇಳಿ ಅವರು ಹೊರಟು ಹೋದರು. ಬನ್ನಿ ಸರ್, ನರ್ಸ್ ಕರೆದಾಗ ನನ್ನನ್ನೊಮ್ಮೆ ನೋಡಿ ಒಳಗೆ ಹೆಜ್ಜೆ ಇಟ್ಟ. ನರ್ಸ್ ಒಳಗೆ ಬರ್ತಿದ್ದಾಗ ಬರಬೇಡ ಅಂತ ಕೈ ಅಡ್ಡ ಹಿಡ್ದ. ಅವಳು ಅಲ್ಲೇ ಗೊಂದಲದಿಂದ ನಿಂತು ನೋಡಿದ್ಲು. ನಾನು ತಡೆಯಲಾರದೆ ಗಬಕ್ಕನೆ ಒಳಗೆ ಹೋದೆ. ಅಗಸ್ತ್ಯನ ಹೆಜ್ಜೆಗಳು ದೂರದಲ್ಲೇ ನಿಂತುವು. ದೊಡ್ಡಪ್ಪ ಅವನ ಕಡೆ ನೋಡ್ತಾ ಆಕ್ಸಿಜನ್ ಮಾಸ್ಕ್ ತೆಗೆದು ಪಕ್ಕಕ್ಕಿಟ್ಟರು. ಅವರ ಕೈ ಅಗಸ್ತ್ಯನ ಕರೀತಿತ್ತು. ಅವನ ಹೆಜ್ಜೆಗಳು ನಿಧಾನವಾಗಿ ಹಾಸಿಗೆ ಕಡೆ ಬಿದ್ದುವು. ನಾನಲ್ಲೇ ಬಾಗಿಲ ಬಳಿ ನಿಂತು ಅವರನ್ನು ನೋಡ್ತಾ ಇದ್ದೆ. ಅವರು ನಡುಗುತ್ತಿರುವ ಕೈಯನ್ನು ಸ್ವಲ್ಪ ಮೇಲೆತ್ತಿದ್ರು. ನಾನು ಅವನ ಪ್ರತಿಕ್ರಿಯೆಗಾಗಿ ಉಸಿರು ಬಿಗಿ ಹಿಡ್ಕೊಂಡು ನೋಡ್ತಾ ಇದ್ದೆ. ತಂದೆ ಮೇಲೆ ಎಷ್ಟೇ ಕೋಪ ಇದ್ರೂ ಒಳಗಡೆ ಪ್ರೀತಿ ಇರುತ್ತಲ್ಲ. ಅಗಸ್ತ್ಯ ತನ್ನ ಕೈಯನ್ನು ಮಾವನ ಕೈಯಲ್ಲಿಟ್ಟ. ನನ್ನ ಕ್ಷಮಿಸು ಮಗು, ಅವರು ಮಾತಾಡುತ್ತಲೇ ಅತ್ರು. ಆ ದೃಶ್ಯ ನೋಡಲು ಆಗದೆ ನನಗೆ ಕಣ್ಣೀರು ಬಂತು. ಒಬ್ಬ ತಂದೆ ತನ್ನ ಮಗನನ್ನು ಹೀಗೆ ಕೇಳ್ತಿದ್ದಾನೆ, ಇದಕ್ಕಿಂತ ಕೆಟ್ಟದ್ದು ಇನ್ನೇನಿದೆ? ನಿಮ್ಮ ಮೇಲೆ ನನಗೆ ಕೋಪ, ದ್ವೇಷ ಇಲ್ಲ. ನೀವು ಬೇಗ ಗುಣಮುಖರಾಗಿ, ಅವರ ಕೈ ಮೇಲೆ ಕೈ ಇಟ್ಟು ಹೇಳ್ದ. ಪರವಾಗಿಲ್ಲ ಮಗನೇ, ನಿನಗೆ ಈ ತಂದೆ ಅಂದರೆ ಎಷ್ಟು ದ್ವೇಷ ಇದೆ ಅಂತ ನನಗೆ ಗೊತ್ತಿದೆ. ಆದರೆ ನಿಜ ಹೇಳ್ತೀನಿ, ನಿಮ್ಮ ಅಮ್ಮ ಅಂದರೆ ನನಗೆ ಪ್ರಾಣ. ನಾನು ನಿಮ್ಮ ಅಮ್ಮನಿಗೆ ದ್ರೋಹ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ನನಗೆ ಗೊತ್ತಿಲ್ಲದೆ ನನ್ನಿಂದ ತಪ್ಪು ನಡೆದು ಹೋಗಿದೆ ಅಂತ ಹೇಳ್ತಾ ಅಗಸ್ತ್ಯನ ಕೈಯನ್ನು ಹಣೆಗೆ ಆನಿಸಿ ಕಣ್ಣೀರು ಹಾಕಿದ್ರು. ಈಗಿದೆಲ್ಲ ಯಾಕೆ, ಆಮೇಲೆ ಮಾತಾಡೋಣ. ಆ ನಿಮಿಷದಲ್ಲಿ ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದ ಅಗಸ್ತ್ಯ. ಇಲ್ಲ, ನನ್ನ ಮಾತಾಡೋದಕ್ಕೆ ಬಿಡು. ಮತ್ತು ನನ್ನ ಪ್ರಾಣ ಹೋದರೆ ನಾನು ಯಾವಾಗಲೂ ಹೇಳಬೇಕು ಅಂತ ಅಂದ್ಕೊಂಡಿದ್ದು ಹೇಳಿಲ್ಲ. ನಿನ್ನ ದೃಷ್ಟಿಯಲ್ಲಿ ಹೀಗೆ ಅಸಮರ್ಥನಾಗಿ ಉಳಿದು ಹೋಗ್ತೀನಿ. ನನಗೆ ಗೊತ್ತು, ನೀವು ತಪ್ಪು ಮಾಡದೇ ಇದ್ದರೂ ನಷ್ಟ ಆಗಿದೆ. ಅದಕ್ಕೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ಮೊದಲು ನೀವು ಗುಣಮುಖರಾಗಿ ಅಂತ ಮತ್ತೆ ಅವರಿಗೆ ಸಮಾಧಾನ ಹೇಳ್ದ. ಈ ತಂದೆಯನ್ನು ಕ್ಷಮಿಸ್ತೀಯಾ? ಅವರು ಅತ್ಯಂತ ದೀನವಾಗಿ ಕೇಳ್ತಿದ್ರು. ಅಗಸ್ತ್ಯ ಕೆಲವು ನಿಮಿಷಗಳು ಏನೂ ಮಾತನಾಡಲು ಆಗಲಿಲ್ಲ. ಅವನು ಭಾರವಾಗಿ ಉಸಿರು ತೆಗೆದುಕೊಂಡು, ಹೇಳಿದ್ನೆಲ್ಲ ನಿಮ್ಮ ಮೇಲೆ ನನಗೆ ಕೋಪ ಇಲ್ಲ ಅಂತ. ನೀವು ಹೀಗಿದ್ದರೆ ನನಗೆ ಸರಿ ಅನಿಸಲ್ಲ. ನಾನು ನಿಮ್ಮಿಂದ ಎಷ್ಟು ದೂರ ಇದ್ದರೂ ನೀವು ಚೆನ್ನಾಗಿರಬೇಕು ಅಂತ ಬಯಸಿದ್ದೆ. ಪ್ಲೀಸ್, ನಿಮಗೂ ಏನೂ ಆಗಲ್ಲ, ನಂಬಿಕೆ ಇಡಿ. ನೀವು ಬೇಗ ಗುಣಮುಖರಾಗಿ ಬಂದರೆ ನಾವು ಆಮೇಲೆ ಮಾತಾಡೋಣ ಅಂತ ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಚಿ ತೆರೆದ. ನಿಜವಾಗಿಯೂ ಆಮೇಲೆ ನನ್ನೊಂದಿಗೆ ಮಾತಾಡ್ತೀಯಾ? ಅವರು ತುಂಬ ಆಸೆಯಿಂದ ಕೇಳಿದರು. ನೀವು ಕ್ಷೇಮವಾಗಿ ಬಂದರೆ ಖಂಡಿತ ಮಾತಾಡೋಣ ಅಂತ ಅವನು ಹೇಳ್ದ. ಅಗಸ್ತ್ಯನ ಕೈ ಹಿಡಿದು, ಈ ಸಾವಿಗೆ ನನಗೆ ಭಯ ಇಲ್ಲ, ಈಗಲೇ ಆದರೂ ನಿಮ್ಮ ಅಮ್ಮನ ಬಳಿ ಹೋಗ್ತೀನಿ. ಆದರೆ ನೀನು ನನ್ನೊಂದಿಗೆ ಮಾತಾಡ್ತೀಯಾ ಅಂತ ಹೇಳಿದೆಯಲ್ಲ, ಅದಕ್ಕಾದರೂ ಬದುಕಬೇಕನ್ನಿಸ್ತಿದೆ. ಅವರು ಭಾವುಕರಾಗ್ತಿದ್ದಂತೆ ಅವರ ಬಿ ಪಿ ಒಮ್ಮೆಲೆ ಹೆಚ್ಚಾಯಿತು. ತಕ್ಷಣವೇ ನಾನು ನರ್ಸ್ ಕೂಗಿದೆ. ಅವಳು ಓಡುತ್ತಾ ಒಳಗೆ ಬಂದರು. ಮಾವ ಅಗಸ್ತ್ಯನ ಕೈಯನ್ನು ಬಿಡದೆ ಗಟ್ಟಿಯಾಗಿ ಹಿಡಿದಿದ್ರು. ಸರ್, ನೀವು ಹೊರಗೋಗಿ ಅಂತ ಆಗಲೇ ಡಾಕ್ಟರ್ಗೆ ಸುದ್ದಿ ಕಳಿಸಿದ್ರು ನರ್ಸ್. ಅಗಸ್ತ್ಯ ಕದಲಿಲ್ಲ, ಹಾಗೆ ನೋಡ್ತಾ ಇದ್ದ. ಮಾವ ಅಗಸ್ತ್ಯನ ಕಡೆ ನೋಡ್ತಾ ಇದ್ರು. ನರ್ಸ್ ಇಬ್ಬರ ಕೈಗಳನ್ನ ಬಿಡಿಸಿದ್ರು. ನಾನು ಅವನನ್ನು ಹೊರಗೆ ಕರ್ಕೊಂಡು ಬಂದೆ.
ಅವನು ಅಲ್ಲಿರದೆ ಹೊರಗೆ ಬಂದ. ನಾನು ಅವನ ಹಿಂದೆ ಓಡಿದೆ. ಆಗಲೇ ಕ್ರಿಶ್ ಅವರೆಲ್ಲ ಗಲಿಬಿಲಿಯಾಗಿದ್ದರು. ದೊಡ್ಡಪ್ಪ ಚೆನ್ನಾಗಿದ್ದಾರಾ ಅಂತ ಹೇಳಿ ಅಗಸ್ತ್ಯನ ಹಿಂದೆ ಬಂದ. ಅವನು ಲಿಫ್ಟ್ನಲ್ಲಿ ಕೆಳಗೆ ಹೋಗಿದ್ದ. ನಂಗೆ ತುಂಬ ಭಯ ಆಯಿತು. ಮೆಟ್ಟಿಲುಗಳ ಮೇಲೆ ಓಡಿ ಕೆಳಗೆ ಬಂದೆ. ನಾನು ಕೆಳಗೆ ಹೋಗುವಷ್ಟರಲ್ಲಿ ಅವನು ಗೇಟ್ ದಾಟಿ ಹೋಗಿದ್ದ. ತುಂಬ ನಿಧಾನವಾಗಿ ನಡ್ಕೊಂಡು ಹೋಗ್ತಿದ್ದ. ಓಡಿ ನನಗೆ ಆಯಾಸ ಆಯಿತು. ಅವನನ್ನು ಹುಡುಕ್ತಾ ಹೊರಗೆ ನೋಡಿದೆ. ಹೇಗಿದ್ರು ರಾತ್ರಿ, ಹಾಗಾಗಿ ನನಗೆ ಭಯ. ಅವನು ಫುಟ್ಪಾತ್ ಮೇಲೆ ಕುಳಿತು ಎರಡು ಕೈಗಳನ್ನ ತಲೆಯೊಳಗಿಟ್ಕೊಂಡು ತಲೆ ತಗ್ಗಿಸಿ ಕುಳಿತಿದ್ದ. ಅವನು ಸ್ವಲ್ಪ ದೂರದಲ್ಲಿ ಕಾಣಿಸ್ತಿದ್ದಂತೆ ಆಯಾಸದಿಂದ ಅಲ್ಲೇ ನಿಂತು ಸುಸ್ತಾರಿಸ್ಕೊಂಡೆ. ನನ್ನ ಹೆಜ್ಜೆಗಳ ವೇಗ ಕಡಿಮೆ ಮಾಡಿ ಅವನ ಕಡೆ ನಡೆದೆ. ಅವನ ಎದುರಿಗೆ ನಿಂತು are you okay ಅಂತ ಆಯಾಸದಿಂದಲೇ ಕೇಳಿದೆ. ಅವನ ತಲೆ ಎತ್ತಿ ನೋಡಿ ಒಂದು ಕ್ಷಣ ಶಾಕ್ ಆದ. ಬಹುಶಃ ನಾನು ಬರಲ್ಲ ಅಂತ ಅಂದ್ಕೊಂಡಿರ್ಬೋದು. ಅವನು ತಲೆ ಆಡಿಸ್ದ. ಅವನ ಪಕ್ಕದಲ್ಲಿ ಕುಳಿತುಕೊಂಡೆ. ನೀನು ಹೀಗೆ ಬಂದ ತಕ್ಷಣ ನನಗೆ ಎಷ್ಟು ಭಯ ಆಯಿತು. ಇನ್ನೂ ಆಯಾಸ ಕಡಿಮೆಯಾಗಿರಲಿಲ್ಲ. ಉಸಿರು ಭಾರವಾಗಿತ್ತು. ನನ್ನ ಸುತ್ತ ಕೈ ಹಾಕಿ ಹೌದು ಓಕೆ, ಚಿಂತೆ ಮಾಡಬೇಡ ಎಂದ. ಆಮೇಲೆ ನಾನು ಅವನನ್ನು ಏನೂ ಕೇಳಲಿಲ್ಲ. ಮಾವನಿಗೆ ಏನೂ ಆಗಲ್ಲ ಅಂತ ಅವನ ಕೈ ಮೇಲೆ ಕೈ ಇಟ್ಟು ಹೇಳಿದೆ. ನನಗೆ ಗೊತ್ತು ಎಂದ. ಹಾಗಾದರೆ ಯಾಕಿಲ್ಲಿ ಹೀಗೆ ಬಂದಿದೀಯಾ, ಎಲ್ಲರೂ ಅಲ್ಲಿ ಇದ್ದಾರಲ್ಲ ಅಂತ ಅವನನ್ನೇ ನೋಡ್ತಾ ಕೇಳಿದೆ. ಅಂದಿನಿಂದ ನನ್ನೊಂದಿಗೆ ಮಾತಾಡ್ತಿದ್ರು ಅವನ ಕಣ್ಣುಗಳು ರಸ್ತೆಯ ಮೇಲೆಯೇ ಇದ್ವು. ನನ್ನ ಅಮ್ಮ ಸಾಯಲು ಕಾರಣ ನನ್ನ ಅತ್ತೆ. ಇದ್ದಕ್ಕಿದ್ದಂತೆ ಅವನು ಹೇಳಿದ ಮಾತಿಗೆ ಬೆಚ್ಚಿ ಬಿದ್ದು ನೋಡಿದೆ. ನಂಬಲು ಆಗಲಿಲ್ಲ ನನಗೆ. ನನ್ನ ಕಂಠ ಒಣಗದಂತೆ ಆಯಿತು. ಏನು ನೀನು ಹೇಳ್ತಾ ಇರೋದು? ಹೌದು, ನನ್ನತ್ತೆ, ನನ್ನ ಚಿಕ್ಕಪ್ಪ ಅಂತ ನನ್ನನ್ನು ನೋಡ್ದ. ನನ್ನ ಬಾಯಿಂದ ಮಾತು ಬರಲಿಲ್ಲ. ಹೌದು, ಅವರಿಬ್ಬರಿಗೂ ನನ್ನ ಅಮ್ಮ ಅತ್ತಿಗೆಯಾಗಿ ಇಷ್ಟ ಇರಲಿಲ್ಲ. ಆ ನಂದಿನಿಯನ್ನು ನನ್ನ ತಂದೆಗೆ ಮದುವೆ ಮಾಡಬೇಕು ಅಂತ ಇಬ್ಬರು ಅಂದ್ಕೊಂಡಿದ್ರು. ಅವನು ಒಂದೊಂದೇ ಮಾತು ಹೇಳ್ತಿದ್ದಂತೆ ನನ್ನ ತಲೆ ಒಡೆಯುವಂತಾಯಿತು. ನೀನು ಹೇಳ್ತಾ ಇರೋದು? ಈ ವಿಷಯ ನನಗೆ ಯಾವಾಗಲೂ ಗೊತ್ತಿದೆ ಎಂದ. ಅವರು ಅವ್ರು ಯಾಕೆ ಹಾಗೆ ಮಾಡಿದ್ರು? ನಡುಗ್ತಿರೋ ಧ್ವನಿಯಲ್ಲಿ ಭಯದಿಂದ ಕೇಳಿದೆ. ಆ ಸತ್ಯವನ್ನು ನಾನು ಒಪ್ಪಿಕೊಳ್ಳಲು ಆಗದೇ ಇದ್ದಂತೆ ನನ್ನ ಕಣ್ಣುಗಳಲ್ಲಿ ನೀರು ಬಂತು. ಯಾಕಂದರೆ ನನ್ನಮ್ಮ ಒಬ್ಬಳು ಬಡ ಮನೆ ಹುಡುಗಿ. ಅವಳು ಅತ್ತಿಗೆಯಾಗಿ ಬಂದರೆ ನನ್ನ ಅತ್ತೆ ಗೌರವ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಆ ನಂದಿನಿ ನನ್ನ ಅತ್ತೆ ಸ್ನೇಹಿತರು. ನಂದಿನಿ ಆದರೆ ತನ್ನ ಮಾತು ಕೇಳ್ತಾಳೆ ಅಂತ ನನ್ನ ಅತ್ತೆ ಫೀಲಿಂಗ್. ಹಾಗಾದರೆ ಹಾಗಾದರೆ ನಿಮ್ಮ ಚಿಕ್ಕಪ್ಪ ಯಾಕಾಗಿ ಮಾಡಿದ್ರು? ಭಯದಿಂದ ನನ್ನ ಹೃದಯ ವೇಗ ಹೆಚ್ಚಾಯಿತು. ತುಂಬ ನಿಧಾನವಾಗಿ ಮತ್ತು ಮೌನವಾಗಿರುವ ಅವರು ಹೀಗೆ ಅವರಿಗೆ ನಂದಿನಿ ಅಂದರೆ ಇಷ್ಟ ಎಂತಿದ್ದಂತೆ ಬೆಚ್ಚಿ ಬಿದ್ದೆ. ಅಂದರೆ? ನನ್ನ ದೇಹ ಭಯದಿಂದ ನಡುಕ್ತು. ಅರ್ಥ ಆಗಲಿಲ್ವಾ ಅನ್ನುವಂತೆ ನನ್ನ ಕಡೆ ನೋಡ್ದ. ನಮ್ಮನೆಗೆ ಆ ನಂದಿನಿನ ಕರ್ಕೊಂಡು ಬಂದು ಅವರಿಗೆ ಬೇಕಾದ್ದನ್ನು ಅವ್ರು ತೆಗೆದುಕೊಳ್ಬೇಕು ಅಂತ ಅಂದ್ಕೊಂಡ್ರು. ನನ್ನತ್ತೆ ಮತ್ತು ಅವರಿಬ್ಬರು ಸೇರಿ ನಂದಿನಿಯನ್ನು ತಂದೆ ಒಟ್ಟಿಗೆ ಇಟ್ಟರು. ಆಮೇಲೆ ಆಕೆಯನ್ನು ಮನೆಗೆ ಕರ್ಕೊಂಡು ಬರಬೇಕು ಅಂತ ಅಂದ್ಕೊಂಡ್ರು. ನನ್ನ ಅಮ್ಮನಿಗೆ ಅನುಮಾನ ಬರುವಂತೆ ಮಾಡಿದ್ದು ನನ್ನತ್ತೆ. ಅವರಿಬ್ಬರನ್ನ ಒಟ್ಟಿಗೆ ನೋಡಿದ ನನ್ನಮ್ಮ ತಡೆಯಲು ಆಗಲಿಲ್ಲ. ತಂದೆ ನನ್ನೊಂದಿಗೆ ನಿಜ ಹೇಳಿಲ್ಲ ಅಂತ ಅವಳಿಗೆ ನೋವು.
ಆಗಲೂ ನನ್ನಮ್ಮ ಏನು ಯೋಚಿಸಿದ್ಲು ಗೊತ್ತಾ ಅಂತ ನನ್ನನ್ನು ನೋಡ್ದ. ನನಗೆ ಅಳು ಬರ್ತಿತ್ತು, ನಡುಗ್ತಿದ್ದೇನೆ. ಸ್ವಂತದವರೇ ಹೀಗೆ ಮಾಡ್ತಾರಾ? ಆಗ್ಲಾದರೂ ನನ್ನ ತಂದೆ ನಿಜ ಹೇಳ್ತಾರಾ ಅಂತ ಕಾಯ್ತಾ ಇದ್ಲು. ಅವರು ಹೆದರಿಕೆಯಿಂದ ನನ್ನ ಅಮ್ಮನ ನಂಬಿಕೆಯನ್ನು ಹಾಳು ಮಾಡಿದ್ರು. ನನ್ನನ್ನು ತನ್ನ ಜೊತೆಯಲ್ಲೇ ಕರ್ಕೊಂಡು ಹೋಗಬೇಕು ಅಂತ ಅಂದುಕೊಂಡ್ಲು. ಆದರೆ ನನಗೆ ಒಂದು ಹೊತ್ತು ಊಟ ಕೊಡೋದಕ್ಕೂ ಆಗದೆ ಎಷ್ಟು ಕಷ್ಟಪಟ್ಲು ಅಂತ ನನಗಿನ್ನೂ ನೆನಪಿದೆ. ನನ್ನ ಅತ್ತೆ ಮತ್ತು ಚಿಕ್ಕಪ್ಪ ನನ್ನ ಮತ್ತು ನನ್ನಮ್ಮನಿಗೆ ಆಶ್ರಯ ಕೊಡಲಿಲ್ಲ. ಅದಕ್ಕೆ ಮತ್ತೆ ನನ್ನ ಇಲ್ಲೇ ಬಿಟ್ಟು ತಾನು ಒಂಟಿಯಾಗಿ ಹೋಗಬೇಕು ಅಂತ ಅಂದ್ಕೊಂಡ್ಲು. ಆಗ್ಲಾದರೂ ನನ್ನ ತಂದೆ ಸುಖವಾಗಿರ್ತಾರೆ ಅಂತ ಅಂದ್ಕೊಂಡ್ಲು. ಆ ನೋವಿನಲ್ಲೇ ಆಕ್ಸಿಡೆಂಟ್ ಆಯಿತು. ಕೊನೆಯ ಮಾತುಗಳು ಬರ್ತಿದ್ದಂತೆ ಅವನ ಕಂಠ ನಡುಗ್ತಾ ಇತ್ತು. ಅವನ ಕಣ್ಣುಗಳಿಂದ ನೀರು ನನ್ನ ಕೈಗಳ ಮೇಲೆ ಬಿದ್ದವು. ಆದರೆ ಈ ವಿಷಯ ನನ್ನ ತಂದೆಗೆ ಅಥವಾ ಆ ನಂದಿನಿಗೆ ಗೊತ್ತಿಲ್ಲ ಎಂದ. ಅವನ ಹೆಗಲ ಬಳಿ ಮುಖ ಇಟ್ಟುಕೊಂಡು ಅವನ ಕುತ್ತಿಗೆ ಸುತ್ತ ಕೈ ಹಾಕ್ದೆ. ಅವನು ಗಂಭೀರವಾಗಿರಲು ಪ್ರಯತ್ನಿಸ್ತಾ ಇದ್ದ. ಹಾಗಾದರೆ ಯಾಕವರನ್ನ ಹಾಗೆಯೇ ತಿರುಗೋದಕ್ಕೆ ಬಿಟ್ಟಿದೀಯಾ ಅಂತ ಅವನ ಅತ್ತೆ ಮತ್ತು ಚಿಕ್ಕಪ್ಪನ ಬಗ್ಗೆ ಕೇಳಿದೆ. ಚಿಕ್ಕಪ್ಪ ಯಾವುದಕ್ಕಾಗಿ ಆಸೆ ಪಟ್ಟಿದ್ರು ಅದು ಅವರಿಗೆ ದೂರವಾಯಿತು. ಕ್ರಿಶ್ ಚಿಕ್ಕಂದಿನಿಂದ ನನ್ನ ಅತ್ತೆ ಹಾಸಿಗೆಗೆ ಸೀಮಿತರಾಗಿದ್ದಾರೆ. ಅವರ ಸಂಪತ್ತು ದೂರ ಆಯಿತು. ಅವರು ಈಗಾಗಲೇ ಸತ್ತಿದ್ದಾರೆ. ಇನ್ನೇನು ಮಾಡೋಣ? ತಪ್ಪು ತಿಳಿದು ನನ್ನ ಕ್ಷಮಿಸು ಅಂತ ಕೇಳಿದರು. ಅವರ ಮುಖ ನೋಡಲು ಸಹ ಇಷ್ಟ ಇಲ್ಲ ನನಗೆ. ಆ ವಿಷಯವನ್ನೇ ಹೇಳಿದೆ. ಆ ಮನೆಯಿಂದ ಹೊರಟು ಹೋದರು. ಚಿಕ್ಕಮ್ಮನಿಗೆ ಚೆನ್ನಾಗಿಸಲು ಎಲ್ಲೆಲ್ಲೋ ತಿರುಗ್ತಿದ್ದಾರೆ ಅಂತ ಒಂದು ಕ್ಷಣ ನಿಂತು ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದ ನನ್ನ ಅತ್ತೆ ಎಲ್ಲವನ್ನ ಕಳೆದುಕೊಂಡ್ರು. ಈ ವಿಷಯಗಳನ್ನು ಅವರು ನನಗೆ ಹೇಳಿ ಕಾಲು ಹಿಡಿದ್ರು. ಅವರು ಎಷ್ಟೇ ಪಶ್ಚಾತ್ತಾಪ ಪಟ್ಟರು ನನ್ನ ಅಮ್ಮ ನನಗೆ ಮತ್ತೆ ಸಿಗೋದಿಲ್ಲ. ಅವರ ಮುಖಗಳನ್ನ ನೋಡಬೇಕು ಅಂತ ಕೂಡ ಅನಿಸೋದಿಲ್ಲ ನನಗೆ. ಇದೆಲ್ಲ ಗೊತ್ತಿಲ್ಲದ ಅಜ್ಜಿಗೆ ಎಲ್ಲವನ್ನ ಹೇಳಬೇಕಂತಿಲ್ಲ. ಈ ವಯಸ್ಸಿನಲ್ಲಿ ಇದೆಲ್ಲ ತಿಳಿದ್ರೆ ಹೃದಯಾಘಾತ ಆಗುತ್ತೆ ಅಂತ ಭಾರವಾಗಿ ನಿಟ್ಟುಸಿರು ಬಿಟ್ಟ. ಶಿಕ್ಷೆ ಅಂದರೆ ದೇಹವನ್ನು ನೋಯಿಸೋದಂತ ನಾನು ಅಂದ್ಕೊಂಡಿದ್ದೆ. ಮಾನಸಿಕವಾಗಿ ಶಿಕ್ಷೆ ಕೊಡ್ತಾನವನು. ಅವನ ಮಾತುಗಳಲ್ಲಿ ತಿಳಿದಿದ್ದು ಪ್ರತಿಯೊಂದು ಕ್ಷಣ ಅವನ ಅತ್ತೆ ಮತ್ತು ಚಿಕ್ಕಪ್ಪ ಹೆದರ್ತಾ ಭಯದಿಂದ ಬದುಕ್ತಿದ್ದಾರೆ ಅಂತ. ನನಗೆ ಈಗ ಚೆನ್ನಾಗಿ ಅರ್ಥ ಆಯಿತು. ಅನಿಕಾ ನನ್ನ ಅಗಸ್ತ್ಯನ ಕೊಟ್ಟು ಮದುವೆ ಮಾಡಬೇಕು ಅಂತ ಜಯಂತಿ ಆಂಟಿ ಯಾಕೆ ಹಠ ಹಿಡಿದಿದ್ರು ಅಂತ ಅರ್ಥ ಆಯಿತು. ನಿಮಗೆಲ್ಲ ಗೊತ್ತಿರೋದು ಒಂದು, ಆದರೆ ಗೊತ್ತಿಲ್ಲದೆ ಇರೋದು ಇನ್ನೊಂದಿದೆ. ಅನಿಕಾ ಮದುವೆ ಆದ ನಂತರ ಅತ್ತೆ ಆ ಮನೆಯಿಂದ ಹೊರಗೆ ಹೋಗಬೇಕು. ನಾನು ಅವರಿಗೆ ಕೊಡೋ ಶಿಕ್ಷೆ ಅದೇ. ಆರು ತಿಂಗಳಂತ ಕೇಳ್ಕೊಂಡಾಗ್ಬಿಟ್ಟೆ. ಇನ್ನು ಚಿಕ್ಕಪ್ಪ ಆ ಮನೆಗೆ ಹೆಜ್ಜೆ ಇಡಲು ಸಹ ಆಗಲ್ಲ. ಅವರಿಬ್ಬರು ನನ್ನ ತಂದೆ ದೃಷ್ಟಿಯಲ್ಲಿ ಕೆಟ್ಟವರಾಗಬಾರ್ದು ಅಂತ ಆ ವಿಷಯ ಎಲ್ಲಿ ಗೊತ್ತಾಗುತ್ತೋ ಅಂತ ಪ್ರತಿ ಕ್ಷಣ ಹೆದರಿ ಸಾಯ್ತಿದ್ದಾರೆ. ಅವರೇನಾದರೂ ಸರಿ ಇದ್ದಿದ್ರೆ ಇವತ್ತು ನನ್ನ ಅಮ್ಮ ನನಗೆ ದೂರ ಆಗ್ತಿರ್ಲಿಲ್ಲ. ಅವ್ರು ಅಂದ್ಕೊಂಡಿದ್ರೆ ಒಂದು ಕ್ಷಣದಲ್ಲಿ ನನ್ನ ಅಮ್ಮ ಮತ್ತು ತಂದೆ ನಡುವಿನ ತಪ್ಪು ತಿಳುವಳಿಕೆಗಳನ್ನು ದೂರ ಮಾಡ್ತಾ ಇದ್ರು. ಬಲವಂತವಾಗಿ ಬೇರೆ ಮಾಡಿದವರು ಅವರು. ಅದಕ್ಕೆ ಆ ದೂರ ಎಂಥದ್ದು, ಆ ಕಷ್ಟ ಎಂಥದ್ದು ಅವ್ರಿಗೆ ಗೊತ್ತಾಗಬೇಕು ಅಂತ ಕಣ್ಣು ಮುಚ್ಚಿ ಎರಡು ಕ್ಷಣ ಹಾಗೆ ಇದ್ಬಿಟ್ಟ. ತಲೆ ಎತ್ತಿ ಅವನ ಕಡೆ ನೋಡದೆ. ಇಷ್ಟು ದಿನ ಇದೆಲ್ಲ ಒಳಗೆ ಇಟ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದಾನೋ. ಇದರಲ್ಲಿ ಎಲ್ಲರೂ ತಪ್ಪು ಮಾಡಿದ್ದಾರೆ. ಸುಳ್ಳು ಹೇಳೋದು ಎಷ್ಟು ತಪ್ಪು, ನಿಜವನ್ನು ಮುಚ್ಚಿಡೋದು ಕೂಡ ಅಷ್ಟೇ ತಪ್ಪು.
ಏನು ಗೊತ್ತಿಲ್ಲದ ನನ್ನ ಅತ್ತೆ ಸತ್ತು ನನ್ನ ಒಂಟಿ ಮಾಡಿದ್ರು. ಅವನ ಕೈಯನ್ನು ಹಿಡಿದು I am with you ಅಂತ ಕಣ್ಣು ಒರೆಸ್ಕೊಂಡೆ. ನನ್ನ ಮುಖವನ್ನು ಕೈಯಲ್ಲಿ ಹಿಡಿದು ಮತ್ತೊಮ್ಮೆ ಕಣ್ಣು ಒರೆಸ್ದ. ಇಬ್ಬರು ಅಲ್ಲೇ ಮಧ್ಯರಾತ್ರಿವರೆಗೂ ಕಳೆದೆವು. ಮತ್ತೆ ಆಸ್ಪತ್ರೆ ಒಳಗೆ ನಡೆದೆವು. ದೊಡ್ಡಪ್ಪ ಚೆನ್ನಾಗಿದ್ದಾರೆ, ಮತ್ತೆ ಮತ್ತೆ ಈಗ ಟೆನ್ಷನ್ ಆಗದಂತೆ ನೋಡಿಕೊಳ್ಳಲು ಎರಡು ದಿನಗಳ ಅಬ್ಸರ್ವೇಷನಲ್ಲಿಟ್ಟು ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಿದರು. ಆ ಮಾರನೇ ದಿನ ಮಾವ ಅಗಸ್ತ್ಯನೊಂದಿಗೆ ಮಾತನಾಡಿದ್ರು. ಅವನಿಗೆ ಕೊಟ್ಟ ಶಿಕ್ಷೆ ಸಾಕು ಅಂತ ಅಂದ್ಕೊಂಡಿರ್ಬೋದು ಅಗಸ್ತ್ಯ. ಅವನೊಂದಿಗೆ ಮಾತನಾಡಿದ್ರು. ಅವ್ರ ಮನೆಗೆ ಬರಲು ಬೇಡ್ಕೊಂಡ್ರು. ಅವನು ಒಪ್ಪಲಿಲ್ಲ. ಮಗ ತನ್ನೊಂದಿಗೆ ಮಾತನಾಡ್ದ ಅದೇ ಅವನ ಜೀವನದ ಗುರಿ, ಅದಕ್ಕಿಂತ ಹೆಚ್ಚೇನು ಬೇಡ ಅನ್ನೋ ಸಂತೋಷದಲ್ಲಿ ದೊಡ್ಡಪ್ಪ ಇದ್ದರು. ತನ್ನ ಮೊಮ್ಮಗ ಮತ್ತು ಮಗ ಒಟ್ಟಾದಕ್ಕೆ ಅಜ್ಜಿಗೆ ತುಂಬ ಸಂತೋಷ. ಅಗಸ್ತ್ಯನು ತನ್ನ ಮನಸ್ಸಲ್ಲಿದ್ದ ಭಾರವನ್ನೆಲ್ಲ ಇಳಿಸ್ಕೊಂಡ. ಆ ದಿನ ನಾವಿಬ್ಬರು ನ್ಯೂಸ್ ನೋಡ್ತಿದ್ವು. ಅದರಲ್ಲಿ ಡೇವಿಡ್ ಕಾಣಿಸ್ದ. ಅವನೀಗ ಬಿಸ್ನೆಸ್ ಮ್ಯಾನ್ ಆಗಿಬಿಟ್ಟಿದ್ದಾನೆ ಅಂತ ಸುದ್ದಿಗಳು ಬರ್ತಿದ್ವು. ಅಗಸ್ತ್ಯನಿಗೆ ತೋರಿಸ್ದೆ. ಅವನು ಆ ವಿಷಯವನ್ನು ಗಮನಿಸಲಿಲ್ಲ. ನನಗೊಂದು ಡೌಟ್ ಉಳಿದ್ಬಿಟ್ಟಿದೆ ಅಂತ ಅವನನ್ನೇ ನೋಡ್ತಾ ಹೇಳಿದೆ. ಏನದು ಅಂತ ಕೇಳ್ದ. ನಂಗೆ ಚೆನ್ನಾಗಿ ನೆನಪಿದೆ, ಒಂದಿನ ಡೇವಿಡ್ ಏನಂದ ಗೊತ್ತಾ? ನಿನ್ನೊಂದಿಗೆ ನನ್ನ ಕೆಲಸ ಇದೆ, ನಿನ್ನನ್ನು ಪ್ಯಾರಿಸ್ ಕರ್ಕೊಂಡು ಹೋಗಬೇಕು ಅಂದ. ಹಾಗೆ ಯಾಕೆ ಹೇಳ್ದ ಅಂತ ನಾನು ಕೇಳಿದೆ. ಅವನು ಕ್ರಿಮಿನಲ್ ಆದರೂ ಅವನೊಬ್ಬ ಹುಚ್ಚು ಹುಡುಗ. ಅಗಸ್ತ್ಯನ ಮಾತಿಗೆ ಒಮ್ಮೆಲೆ ನಗು ಬಂತು ನನಗೆ. ಮಾಫಿಯಾ ಡಾನ್ಗೆ ಹಾಗೆ ಹೇಳ್ಬೋದಾ ಅಂತ ನಗು ತಡ್ಕೊಂಡು ಕೇಳಿದೆ. ಅವನ ಅಮ್ಮನನ್ನು ನಾನು ದೂರ ಮಾಡಿದ್ನಂತೆ, ನಿನ್ನ ನನಗೆ ದೂರ ಮಾಡ್ತಾನಂತೆ, ಅದವನ ಗಲಾಟೆ. ಚೆನ್ನಾಗಿ ಕೊಟ್ಟೆ ಬಿಡು, ಬುದ್ಧಿ ಇದ್ದರೆ ನಮ್ಮ ಹತ್ರ ಬರೋಲ್ಲ ಅಂತ ಅಗಸ್ತ್ಯ ಕಡಾಖಂಡಿತವಾಗಿ ಹೇಳ್ದ. ಹಾಗಾದರೆ ಎಲ್ಲ ಕ್ಲಿಯರ್ ಆದ ಹಾಕ್ತಾನೆ, ಈಗಲಾದರೂ ನನ್ನ ಮೇಲೆ ದಯೆ ತೋರು ಅಂತ ಅವನ ಕೈ ಮೇಲೆ ಚಿವುಟಿದೆ. ಹುಚ್ಚಿ, ಸರಿಯಾಗಿ ಮಾತಾಡು ಎಂದ. ಓಯ್, ಹಾಗಂದರೆ ನಾನು ಒಪ್ಪಲ್ಲ ಅಂತ ತುಟಿಗಳನ್ನ ಪಿಟಿ ಪಿಟಿ ಮಾಡಿದೆ. ಹಾಗಾದರೆ ಅರ್ಥವಾಗುವಂತೆ ಹೇಳಿ ಸಾಯಿ ಸಿಟ್ಟಿನಿಂದ ಹೇಳ್ದ. ಅವನ ಮೂಗು ಹಿಡಿದು ಎಳೆದೆ. ನನ್ನ ಕೈಯನ್ನು ಹಿಂದಕ್ಕೆ ಹಿಡಿದು ಹತ್ತಿರ ಕೇಳ್ಕೊಂಡ. ಏನು ಜಾಸ್ತಿ ಮಾಡ್ತಿದ್ಯಾ? ನನ್ನನ್ನು ಕಿಸ್ ಮಾಡಲು ಮುಂದೆ ಬರ್ತಿದ್ದಾಗ ಅವನ ಬಾಯಿ ಕೈ ಅಡ್ಡ ಇಟ್ಟೆ. ಮೊದಲು ನನಗೆ ಉತ್ತರ ಕೊಡು ಅಂದೆ. ಏನದು? ನನಗೆ ಯಾವಾಗ ಪ್ರೆಗ್ನೆನ್ಸಿ ಬರುತ್ತೆ ಅಂತ ಕೇಳಿದೆ. ಆ ಮಾತಿಗೆ ನನ್ನ ಕೊಂದು ಬಿಡುವಂತೆ ನೋಡ್ದ. ನಾನೇನಂದೆ ಅಂತ ಹಾಗೆ ನೋಡ್ತಿದ್ಯಾ, ಹೊಡೆಯುವಂತೆ ಅಂತ ಕೇಳ್ತಿರುವಾಗ ನನ್ನ ಕೈಯನ್ನು ತಳ್ಳಿ ನನ್ನ ತುಟಿಗಳ ಮೇಲೆ ಕಿಸ್ ಮಾಡ್ದ. ಅವನ ವೇಗಕ್ಕೆ ತಡೆಯಲಾರದೆ ಎರಡು ಕೈಗಳಿಂದ ಹಿಂದಕ್ಕೆ ತಳೆದೆ. ಉರಿಯುತ್ತಿರುವ ತುಟಿಗಳ ಮೇಲೆ ಸವರಿಕೊಂಡು ಅವನ ಕಡೆ ಕೋಪದಿಂದ ನೋಡಿದೆ. ರಾಕ್ಷಸ ರಾವಣನೇ ನೀನು ಅಂತ ಕೂಗ್ತಿರೋ ನನ್ನನ್ನು ಮತ್ತೊಮ್ಮೆ ಕಿಸ್ ಮಾಡಿ ಮಾತು ಬಾರದಂತೆ ಮಾಡ್ದ. ಈ ರಾವಣ ಯಾವಾಗಲೂ ಹೀಗೆ ನನ್ನ ಮಾತಾಡೋದಕ್ಕೆ ಬಿಡೋದಿಲ್ಲ. ಕತೆ ಮುಂದುವರಿಯುತ್ತೆ. Thank you so much for watching.